ಎಲ್ರಿಗೂ ನಮಸ್ಕಾರ. ಈವರೆಗೂ ನಮ್ಮ Sringeri ಪಟ್ಟಣ ಪಂಚಾಯತಿ ಪೌರ ಕಾರ್ಮಿಕರ ಪ್ರೊಟೆಸ್ಟಿಗೆ ಸಂಬಂಧಿಸಿದಂತೆ ನಾನು ಇವತ್ತು ಅವರೊಂದಿಗೆ ಚರ್ಚೆ ಮಾಡಿದ್ದೀನಿ. ಈಗ ಮೂರು ಜನದ್ದೇನು ಪರ್ಮನೆಂಟ್ ಮಾಡೋ ಅಂಥದ್ದು ಪ್ರಸ್ತಾಪ ಇತ್ತು, ಅದಾಗಲೇ ಸರ್ಕಾರದ ಹಂತದಲ್ಲಿ ಅದು ಪ್ರಾಸೆಸ್ ಆಗಿದೆ. ಉಳಿದಂಥ
ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಕರ್ನಾಟಕದ ಅತ್ಯುತ್ತಮ ಗುಣಮಟ್ಟದ ಸಂಸ್ಥೆಗಳಲ್ಲಿ ಒಂದಾಗಿರುವ Jnana Sarovara international residential school Mysuru ನೀಡುತ್ತಿದೆ ಅಂತಾರಾಷ್ಟ್ರೀಯ ಮಟ್ಟದ ಮೂಲ ಸೌಕರ್ಯಗಳೊಂದಿಗೆ ಪರಿಪೂರ್ಣ ಶಿಕ್ಷಣದ ವಾತಾವರಣ. ಅಡ್ಮಿಷನ್ಸ್ಗಾಗಿ ಸಂಪರ್ಕಿಸಿ Jnana Sarovara international residential school Mysuru ಅಥವಾ ಕರೆ ಮಾಡಿ nine three four three two double nine double nine eight.
ಒಂಬತ್ತು ಜನದ್ದು ನಮ್ಮ ಬಜೆಟ್ ಘೋಷಣೆಯ ವ್ಯಾಪ್ತಿ ಒಳಗಡೆ ಅದನ್ನು ತಂದು ನಾವು ಆಗಲೇ ಅದನ್ನು ಪ್ರಪೋಸಲ್ ಕಳಿಸಿದ್ದೀವಿ. ಸೊ ಸರ್ಕಾರದ ಮಟ್ಟದಲ್ಲಿ ಅದು ಕೂಡಲೇ ತೀರ್ಮಾನ ಆಗುತ್ತೆ ಅಂತ ಒಂದು ಆಶ್ವಾಸನೆ ಇದೆ. ಉಳಿದಂತೆ ಮೆಂಬರ್ಸ್ಗಳು ಸಹಿತ ಕೆಲವೊಂದು ಇಶ್ಯೂಸ್ನ ಪ್ರಸ್ತಾಪ ಮಾಡಿದ್ದಾರೆ. ನಮ್ಮ ಟ್ರೇಡ್ ಲೈಸೆನ್ಸ್ ಜಾಸ್ತಿ ಆಗಿರೋದು ಬಿಟ್ಟು ಬಗ್ಗೆ ಇರ್ಬೋದು, ನಮ್ಮ ಸೆಟ್ ಬ್ಯಾಕ್ ಇಶ್ಯೂಸಲ್ಲಿ ಟ್ರೇಡ್ ಲೈಸೆನ್ಸ್ ಕೊಡೋಕ್ಕಾಗದೇ ಇರೋ ಅಂಥದ್ದು, ಆ ತಾಂತ್ರಿಕ ದೋಷಗಳೇನಿದೆ ಅದನ್ನು ನಮ್ಮ municipal administration M R C ಅಂತೇನಿದೆ ಅಲ್ಲಿಗೆ ನಾನು ತಿಳಿಸ್ತೇನೆ. ಆದಷ್ಟು ಬೇಗ ಏನು ಸಮಸ್ಯೆಗಳಿದೆ ಅದನ್ನು ಟೆಕ್ನಿಕಲ್ ಇಶ್ಯೂಸ್ನ ರಿಸಾಲ್ವ್ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೇವೆ. ಅದಲ್ಲದೆ ನಾ ಮಲೆನಾಡು ಹೋರಾಟ ಸಂಘ ಅವರು ಸಹಿತ ನಮ್ಮ form fifty fifty three ninety four C ಈ ಸಮಸ್ಯೆಗಳದ್ದು ಪ್ರಸ್ತಾಪ ಮಾಡಿದ್ದಾರೆ. ಅವ್ರಿಗೂ ಕರೆಂಟ್ ಏನು ಹಂತ ಇದೆ, ನಾವು ಫಾರೆಸ್ಟ್ ಇಲಾಖೆಯೊಂದಿಗೆ ಮಾಡಿರುವಂತಹ ಪ್ರಯತ್ನಗಳು, ಟೇಬಲ್ ಟಾಪ್ ಎಕ್ಸಸೈಸ್ ಮತ್ತು ಗ್ರೌಂಡ್ ಟ್ರೂತಿಂಗ್ ಎರಡು ಚಿಕ್ಕಮಗಳೂರು ಮತ್ತು Sringeri ನ ನಾವು ಗ್ರೌಂಡ್ ಟ್ರೂತಿಂಗ್ ತೊಗೊಳ್ತಾ ಇದ್ದೀವಿ. ಸೊ ಅದ್ರ ಬಗ್ಗೆನೂ ಸಹಿತ ಸುದೀರ್ಘ ಮಾಹಿತಿಯನ್ನು ನಾನು ಕೊಟ್ಟಿದ್ದೇನೆ. ಸೊ ಇನ್ನೊಂದು ತಿಂಗಳಲ್ಲಿ ಆ ಗ್ರೌಂಡ್ ಟ್ರೂತಿಂಗ್ ಸರ್ವೆನೂ ಸಹಿತ ನಾವು ಕಂಪ್ಲೀಟ್ ಮಾಡಿ ಸರ್ಕಾರಕ್ಕೆ ಇದು ವಸ್ತುಸ್ಥಿತಿ ಏನಿದೆ ಅದರ ವರದಿಯನ್ನು ನಾವು ಸಲ್ಲಿಸ್ತೇವೆ.
ಮೇಡಮ್, ಇದು ಪೌರ ಕಾರ್ಮಿಕರದ್ದು ಏನು ಸಂಧಾನ ಪ್ರಕ್ರಿಯೆ ಆಗಿದೆ, ಇವರಿಗೆ ಹೋರಾಟ ಕೈ ಬಿಡ್ತಿದ್ದಾರಾ, ಏನು ಹೇಳಿದ್ದಾರೆ ನಿಮ್ಮ?
ಆ ಕೈ ಬಿಡ್ತಾರೆ ಇವತ್ತಿಂದ ಇವತ್ತಿಂದ ಅವರು ಅವರ ಕೆಲಸಗಳನ್ನು ಪ್ರಾರಂಭ ಮಾಡ್ತಾರೆ.
ಕೈ ಬಿಡ್ತೀವಿ ಮೇಡಮ್, ಇದು ಹಂಡ್ರೆಡ್ ಬೆಡ್ ಹಾಸ್ಪಿಟ್ಲಿಂದ ಈಗ ಮೆಣಸಿನ ಜಾಗ ಗುರುತು ಮಾಡಿದ್ರು, ಆಮೇಲೆ ಶಿಡ್ಲೆ ಶಾಲೆ ಜಾಗವನ್ನು ಟ್ರಾನ್ಸ್ಫರ್ ಮಾಡೋದು ಅಂತ ಆಗಿತ್ತು, ಅದರ ಪ್ರಕ್ರಿಯೆ ಆಗ್ತಾ ಇತ್ತು. ಅದ್ರದ್ದು ಏನಿದೆ ಮೇಡಮ್ ಲೇಟೆಸ್ಟ್ ಸ್ಟೇಟಸ್?
ಅದನ್ನು ಪ್ರಾಸೆಸ್ ಮಾಡ್ತಾ ಇದ್ದೀವಿ. ಯಾಕೆಂದರೆ ಎರಡು ಜಾಗ ಗುರುತಿಸಿದ್ರು. ಒಂದು ಜಾಗ ಲಾಸ್ಟ್ ಟೈಮ್ ಏನು ಫಾರೆಸ್ಟ್ ಕ್ಲಿಯರೆನ್ಸ್ಗೆ ಅಂತ ಎಫ್ ಸಿಗೆ ಹೋಗಿ ಅದು ರಿಜೆಕ್ಟ್ ಆಯಿತು.
ರಿಜೆಕ್ಟ್.
ಅದು ಸಮ್ ಟೆಕ್ನಿಕಲ್ ಇಶ್ಯೂಯಿಂದ ರಿಜೆಕ್ಟ್ ಆಗಿತ್ತು. ಹಾಗಾಗಿ ಮತ್ತೊಮ್ಮೆ ಅದನ್ನು ಪ್ರಸ್ತಾಪ ಮಾಡ್ತಾ ಇದ್ದೀವಿ. ಸೊ ಎರಡು ಎರಡನ್ನೂ ನಾವು we are ಪ್ಯಾರಲಲಿ ಸೀಯಿಂಗ್. ಯಾವುದು ಬೇಗ ಆಗ್ತದೆ we will process that.
ಪಟ್ಟಣ ಪಂಚಾಯತಿ ನೌಕರರು ಹದಿನೈದು ದಿನದಿಂದ ನಡೆಸ್ತಾ ಇದ್ದಂಥ ಧರಣಿ ಸತ್ಯಾಗ್ರಹ ಇವತ್ತು ಅಂತ್ಯಗೊಂಡಿದೆ ತಾತ್ಕಾಲಿಕವಾಗಿ.
Chikkamagaluru ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಬಂದು ಇಲ್ಲಿಯ ಸಮಸ್ಯೆ ಏನಿದೆ, ಪೌರ ಕಾರ್ಮಿಕರ ಕಾಯಮಾತಿಗಿರ್ತಕ್ಕಂಥ ತೊಡಕುಗಳೇನಿದೆ ಅದನ್ನು ವಿವರವಾಗಿ ಹೇಳಿ ಈಗಾಗಲೇ ಆರ್ಥಿಕ ಇಲಾಖೆಗೆ ಪ್ರಸ್ತಾವನೆಯನ್ನು ಕಳಿಸಲಾಗಿದೆ. ಅದು ಬಜೆಟ್ನಲ್ಲಿ ಅಲೋಕೇಶನ್ ಆಗಿ ಬಂದ ನಂತರ ಹನ್ನೆರಡು ಜನ ನೌಕರರನ್ನು ಸಹ ಕಾಯಂ ಮಾಡ್ತಕ್ಕಂಥ ಕೆಲಸವನ್ನು ನಾವು ಪ್ರಾಮಾಣಿಕವಾಗಿ ಮಾಡ್ತೀವಿ ಅಂತಕ್ಕಂಥ ಆಶ್ವಾಸನೆ ಹಿನ್ನೆಲೆಯಲ್ಲಿ ಈ ಸತ್ಯಾಗ್ರಹವನ್ನು ತಾತ್ಕಾಲಿಕವಾಗಿ ನಾವು ವಾಪಸ್ ಪಡಿತಾ ಇದ್ದೀವಿ. ಈ ಸಂದರ್ಭದಲ್ಲಿ ಈ ಚಳುವಳಿಯನ್ನು ಬೆಂಬಲಿಸಿರ್ತಕ್ಕಂಥ ಎಲ್ಲ ರಾಜಕೀಯ ಪಕ್ಷಗಳಿಗೆ, ಎಲ್ಲ ಸಂಘಟನೆಗಳಿಗೆ, ಮಾಧ್ಯಮ ಮಿತ್ರಗಳಿಗೆ ಮತ್ತು ದಿನಂಪ್ರತಿ ನಮಗೆ ಇಲ್ಲಿ ನಲವತ್ತು ಐವತ್ತು ಜನ ಏನಿದ್ವಿ Sringeri ಶ್ರೀಮಠದಿಂದ ಅನ್ನ ಸಂತರ್ಪಣೆಯನ್ನು ಡೈಲಿ ಕೊಡ್ತಾ ಇದ್ರು. ಹಾಗಾಗಿ ನಮ್ಮನ್ನು ಈ ಚಳುವಳಿಗೆ ಸಹಕರಿಸಿರ್ತಕ್ಕಂಥ ಎಲ್ರಿಗೂ ಸಹ ವಂದಿಸಿ ನಾನು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಒಂದನೇ ತಾರೀಕಿನಿಂದ ಹದಿನೈದನೇ ತಾರೀಕು ತನಕ ಮುಷ್ಕರ ಹಮ್ಮಿಕೊಂಡಿದ್ದು. ಐದು ದಿನ ಆದಮೇಲೆ ಶಾಸಕರು ಬಂದರು. ಶಾಸಕರು ಬಂದು ನಾನು ಸದನದಲ್ಲಿ ಮಾತಾಡ್ತೀನಿ ಅಂತ ಹೇಳೋಗಿದ್ದಾರೆ. ಅವ್ರ ಮಾತಿನ ಮೇಲೂ ನಾವು ನಂಬಿಕೆ ಇಟ್ಟು ಹಾಗೂ ಇವತ್ತು ಹದಿನೈದು ದಿನಕ್ಕೆ ಡಿ ಸಿ ಅವರು ಬಂದಿದ್ದಾರೆ. ನಮ್ಮದು ಮೂರು ಜನದ್ದು ಕಾಯಂ ಆಗುತ್ತೆ ಈಗ ಸದ್ಯದಲ್ಲೇ. ಮತ್ತು ಹದ್ ಒಂಬತ್ತು ಜನದ್ದು ಹಣಕಾಸು ಇಲಾಖೆಯಲ್ಲಿ ಪ್ರಸ್ತಾವನೆ ಇದೆ, ಹಾಗಾಗಿ ಆದಷ್ಟು ಬೇಗ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಅವ್ರ ಮಾತಿನ ಮೇಲೆ ಭರವಸೆ ಇಟ್ಟು ಶಾಸಕರು ವಿಧಾನ ಇದರಲ್ಲಿ ಅಧಿವೇಶನದಲ್ಲಿ ಮಾತಾಡಿ ನಮ್ಮ ಸಮಸ್ಯೆನ ಪರಿಹಾರಗೊಳಿಸ್ತಾರೆ ಅನ್ನೋ ನಂಬಿಕೆ ಮೇಲೆ ನಾವು Sringeri ಜನತೆಗೆ ಈಗ ಡೆಂಗ್ಯೂ ಇರೋದ್ರಿಂದ ತುಂಬ ಕಸ ಬಿದ್ದು ಡೆಂಗ್ಯೂ ಹೆಚ್ಚಳ ಆಗುವ ಕಾರಣದಿಂದ ಡಿ ಸಿ ಅವರು ಮನವರಿಕೆ ಮಾಡಿ ಹೆಚ್ಚಾದರೆ ಸಮಸ್ಯೆ ಆಗತ್ತಂತ ಹೇಳಿದ್ರಿಂದ Sringeri ಸಾರ್ವಜನಿಕ ಹಿತದೃಷ್ಟಿಯಿಂದ ಹಾಗೂ ನಮ್ಮ ಶಾಸಕರು ಹಾಗೂ ಜಿಲ್ಲಾಧಿಕಾರಿಗಳ ಭರವಸೆ ಮೇರೆಗೆ ತಾತ್ಕಾಲಿಕವಾಗಿ ನಾವು ಈ ಮುಷ್ಕರನ ಹಿಂಪಡೆದಿದ್ದೀವಿ. ಮತ್ತು ಈ ಬೇಡಿಕೆ ಸದ್ಯದಲ್ಲೇ ಈಡೇರಲಿಲ್ಲ ಅಂತ ಹೇಳಿದ್ರೆ ನೆಕ್ಸ್ಟು ನವರಾತ್ರಿ, ದಸರಾ ಎಲ್ಲ ಬರ್ತಾಯಿದೆ. ಆ ಟೈಮಲ್ಲಿ ನಾವು ಏನು ಮಾಡಬೇಕು ಅನ್ನೋ ನಿರ್ಧಾರ ಮಾಡ್ತೀವಿ. ನಾವು ಇದು ಯಾವತ್ತಿದ್ರೂ ನಾವು ಈ ಕಾಯಮಾತಿ ಹೋರಾಟ ಯಾವತ್ತೂ ಕೈ ಬಿಡಲ್ಲ. ಯಾಕಂದರೆ ಇದು ನಮ್ಮ ಭವಿಷ್ಯದ ಪ್ರಶ್ನೆ. ಯಾಕಂದರೆ ನಮ್ಮ ಮಕ್ಕಳು ನಾಳೆ ಬೇರೆ ವಿದ್ಯಾಭ್ಯಾಸ ಮಾಡಿ ಈ ಕೆಲಸಕ್ಕೆ ಬರದೆ ಬೇರೆ ಕೆಲಸಕ್ಕೆ ಹೋಗಲಿ ಅನ್ನೋದು ನಮ್ಮ ಉದ್ದೇಶ. ಸರ್ಕಾರ ಇದನ್ನು ಮನಗೊಂಡು ನಮ್ಮ ಮಕ್ಕಳು ಮತ್ತು ಇದನ್ನು ಪರಿಗಣಿಸಿ ನಮ್ಮನ್ನ ಕಾಯಂ ಮಾಡಿ ನಮ್ಮ ಮಕ್ಕಳು ಉನ್ನತ ಅಭ್ಯಾಸ ವಿದ್ಯಾಭ್ಯಾಸಕ್ಕೆ ಎಲ್ಲದಕ್ಕೂ ಸಹಕಾರ ಮಾಡುತ್ತೆ. ಹಾಗೂ ಇಲ್ಲಿ ಬಂದಿರತಕ್ಕಂಥ ಸಂಘಟನೆಗಳು ಎಲ್ಲರೂ ಸಾರ್ವಜನಿಕರು ಎಲ್ಲ ತುಂಬ ಹದಿನೈದು ದಿನದಿಂದ ಎಲ್ಲ ಬೆಂಬಲವಾಗಿ ನಿಂತಿದ್ದಾರೆ. ಅವರಿಗೆಲ್ಲರಿಗೂ ನಾನು ವಂದಿಸುತ್ತಾ ಈ ಮಾಧ್ಯಮದವರಿಗೂ ಹಾಗೂ ಪತ್ರಿಕಾದವರಿಗೂ ಎಲ್ಲರಿಗೂ ವಂದಿಸಿ ಈ ಮುಷ್ಕರನ ಹಿಂಪಡಿತಿದ್ದೀವಿ.
ನಾವೀಗಾಗಲೇ ಮುಷ್ಕರ ಹಮ್ಮಿಕೊಂಡು ಈಗ ಒಂದು ಇವತ್ತಿಗೆ ಹದಿನೈದು ದಿನ ಆಯಿತು. ಇದುವರೆಗೂ ಯಾವುದೇ ಥರದ ಅಧಿಕಾರಿಗಳು ನಮ್ಮ ಬೇಡಿಕೆ ಏನಂತ ಹೇಳಿದ್ರೆ ಕಾಯಮತಿ ಆಗಬೇಕಿತ್ತು. ಈ ಸ್ಪಾಟಿಗೆ ಜಿಲ್ಲಾಧಿಕಾರಿಗಳು ಬರಬೇಕಿತ್ತು. ನಾವು ಅಂತ ಇದುವರೆಗೆ ಕೇಳ್ತಾಯಿದ್ದು ಜಿಲ್ಲಾಧಿಕಾರಿಗಳು ಇದುವರೆಗೆ ಬಂದಿದ್ದಕ್ಕೆ ಇವತ್ತು ಹದಿನೈದನೇ ದಿನಕ್ಕೆ ಜಿಲ್ಲಾ ಅಧಿಕಾರಿಗಳು ಬಂದೆ. ಯಾಕೆ ಬಂತ ಹೇಳಿದ್ರೆ ಇಷ್ಟು ಟೈಮಿಂದನೂ ನಾವು ಕೆಲಸ ಸ್ಥಗಿತಗೊಳಿಸಿ ಈಗಾಗಲೇ ಡೆಂಗಿ ಜಾ ಹೆಚ್ಚಳ ಆಗಿದ್ದರಿಂದ Sringeri ಎರಡನೇ ಸ್ಥಾನದಲ್ಲಿದೆ. ಆದ್ದರಿಂದ ಜಿಲ್ಲಾಧಿಕಾರಿಗಳು ಬಂದು ಇವತ್ತು ಒಂದು ಆಶ್ವಾಸನೆ ನಮ್ಗೆ ಹೇಳಿದ್ದಾರೆ. ಯಾವ ಆಶ್ವಾಸನೆ ಅಂತ ಹೇಳಿದ್ರೆ, ಈಗಾಗಲೇ ಸರ್ಕಾರಕ್ಕೆ ನಿಮ್ಮದು ಪ್ರಸ್ತಾವನೆ ಕಳಿಸಿದ್ದೀವಿ, ಈ ಪ್ರಸ್ತಾವನೆ ಈಗಾಗಲೇ ಮುಖ್ಯಮಂತ್ರಿ ತನಕನಕ್ಕೂ ಹೋಗಿದೆ, ಇದು ಮುಟ್ಟಿದೆ ಅಂತ ಹೇಳಿದ್ದಾರೆ. ಹಾಗಾಗಿ ನಾವೀಗ ಇಲ್ಲಿ Sringeriಲಿ ಈ ಥರ ಡೆಂಗಿ ಬೇರೆ ಹೆಚ್ಚಳ ಆಗಿ ನಾಳೆ ದಿನ ಬೇರೆ ಥರದಲ್ಲಿ ಸಾರ್ವಜನಿಕರು ತೊಂದರೆ ಆಗುತ್ತೆ ಅನ್ನೋ ದೃಷ್ಟಿಯಿಂದ ನಾವು ತಾತ್ಕಾಲಿಕವಾಗಿ ಜಿಲ್ಲಾಧಿಕಾರಿ ಒಂದು ಆಶ್ವಾಸನೆಗೆ ನಾವು ಈ ಮುಷ್ಕರನ ಹಿಂಪಡಿತಿದ್ದೀವಿ. ಹಾಗಾಗಿ ಸಾರ್ವಜನಿಕರು ನಮ್ಮ ಮೇಲೆ ಯಾವುದೇ ಥರದ ಇದಿಲ್ಲದೆ ಕ್ಷಮಿಸಬೇಕಂತ ಕೇಳ್ಕೊತಾ ಇವತ್ತಿನಿಂದ ನಾವು ಈ ತಾತ್ಕಾಲಿಕ ಮುಷ್ಕರ ಹಿಂಪಡೆದು ಇವತ್ತಿನಿಂದ ಡ್ಯೂಟಿಗೆ ಜಾಯ್ನ್ ಆಗ್ತಿದ್ದೀವಿ ಅಂತ ಹೇಳ್ತೀವಿ.
ನಿಮ್ಮ ಬೇಡಿಕೆ ಏನಿತ್ತು ಅದು ಈಡೇರಿಸಿ.
ಬೇಡಿಕೆ ನಮಗೆ ಬೇಡಿಕೆ ಹನ್ನೆರಡು ಜನರದ್ದು ನಮ್ಮ ಕಾಯಮತಿ ಆಗಬೇಕಿತ್ತು ಅಂತ ಇದಿದೆ. ಈಗಾಗಲೇ ಏನು ಜಿಲ್ಲಾಧಿಕಾರಿಗಳು ಈಗ ಒಂದು ಆವಾಗಲೇ ತಗೊಂಡ್ಬೇಕಿತ್ತು ಈ ಇದನ್ನು ಮೂರು ಜನನ ನಮಗೆ ಈಗಾಗಲೇ ಈಗ ನಿಮಗೆ ಕಳಿಸಿದ ಪ್ರಕಾರದಲ್ಲಿ ಮೂರು ಜನನ ಒಳಗೆ ತಗೊಂತೀವಿ, ನಿಮಗೆ ಕಾಯಮತಿ ಮಾಡ್ತೀವಿ ಅಂತ ಹೇಳಿ ಹೋಗಿದ್ದಾರೆ. ಇನ್ನೊಂದು ಒಂಬತ್ತು ಉಳಿದ ಒಂಬತ್ತು ಜನ ಏನಿದ್ದಾರೆ ಸರ್ಕಾರಕ್ಕೆ ಹೋಗಿದೆ, ಫೈನಾನ್ಸ್ ಡಿಪಾರ್ಟ್ಮೆಂಟಿಗೂ ಇಟ್ಟಿದ್ದೀವಿ. ಇದು ಈ ಕೂಡಲೇ ಸದ್ಯದಲ್ಲಿ ಆಗ್ಬೋದು ಅಂತ ಒಂದು ಭರವಸೆ ಹೇಳೋಗಿದ್ದಾರೆ. ಈ ಭರವಸೆ ನೋಡಬೇಕು, ಕಾದು ನೋಡಬೇಕು. ಮುಂದಿನ ದಿನದಲ್ಲಿ ಬೇರೆ ಥರದಲ್ಲಿ ಏನಾರು ಆಗಿಬಿಟ್ರೆ ನಾವು ಬರೋದು. ಅವರು ಇಂತಿಷ್ಟು ದಿನದಿಂದ ಟೈಮ್ ಏನು ಹೇಳಿಲ್ಲ.
ಟೈಮ್ ಕೊಟ್ಟಿಲ್ಲ ಸರ್, ಟೈಮ್ ಕೊಟ್ಟಿಲ್ಲ.
ಮುಂದಿನ ದಿನದಲ್ಲಿ ಬರೋದು ದಸರಾ, ನವರಾತ್ರಿ, ಅದು ಸ್ವಲ್ಪ ಇವರು ಒಂಚೂರು ಯೋಚನೆ ಮಾಡಿ ಇಟ್ಕೊಳ್ಳಿ ಅಂತಕ್ಕೆ ನಾನು ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ.